ನೀವ್ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಆರಾಮಾಗಿರಿ, ನನ್ಗೇನು ಆಗಿಲ್ಲ. ಕೂಲ್ ಆಗಿರ್ಬೇಕು ಬ್ರದರ್, ಲೈಫಲ್ಲಿ ಕೂಲ್.
ಮೂಗ್ನಾಗ ರಕ್ತ ಸುರಿತದೆ, ಕೂಲಾಗಿರ್ಬೇಕು ಅಂತಿರಲ್ಲ, ನಿಮ್ಗೆ ಏನ್ ಹೇಳೋನೆ ನಾನು ಬಂದ್.
ನಿಮ್ದು ಇಲ್ಲಿವರೆಗೂ ನನ್ನ ಡ್ಯೂಟಿ.
ಅಯ್ಯೋ ತಪ್ಪಾಯ್ತು, ಬನ್ನಿ ಬನ್ನಿ ಮೇಡಮ್ ಬರೇ. ಇವ್ರಿಗೆ ಮೂಗ್ನಾಗ ಸಾನೆ ರಕ್ತ ಹೋಯ್ತಾ ಇದೆ. ಪೇಷಂಟ್ ಹೆಸರು ಹರಿಶ್ಚಂದ್ರ ಅಂತ. ಬಿರ್ನೆ ಡಾಕ್ಟರ್ನ ಕರ್ಸಿದ್ರೆ ಇವ್ರು ಟ್ರೀಟ್ಮೆಂಟ್ ಕೊಡಿಸ್ಬೇಕು.
என்ன?
ಕನ್ನಡದವರ?
ಅಯ್ಯೋ, ತಮಿಳ್ನಾಡಾಗಿದ್ದೀವಲ್ಲ ಸರ್. ನೀವು ಕನ್ನಡ, ನಾನ್ ಕನ್ನಡದವನು ಅಂತ ಹೆಂಗ್ ಗೊತ್ತಾಯ್ತು ಸರ್?
ಇಲ್ಲಿ ತುಂಬಾ ಜನ ಕನ್ನಡ ಪೇಷಂಟ್ ಬರ್ತಾರೆ, ಅದಕ್ಕೆ ನಂಗೆ ಕನ್ನಡ ಚೆನ್ನಾಗಿ ಗೊತ್ತು.
ಹೋಯ್ತಾ ಇದೆ. ಪೇಷಂಟ್ ಹೆಸರು ಹರಿಶ್ಚಂದ್ರ ಅಂತ. ಬಿರ್ನೆ ಡಾಕ್ಟರ್ನ ಕರ್ಸಿದ್ರೆ ಇವ್ರು ಟ್ರೀಟ್ಮೆಂಟ್ ಕೊಡಿಸ್ಬೇಕು.
என்ன?
ಕನ್ನಡದವರ?
ಅಯ್ಯೋ, ತಮಿಳ್ನಾಡಾಗಿದ್ದೀವಲ್ಲ ಸರ್. ನೀವು ಕನ್ನಡ, ನಾನ್ ಕನ್ನಡದವನು ಅಂತ ಹೆಂಗ್ ಗೊತ್ತಾಯ್ತು ಸರ್?
ಇಲ್ಲಿ ತುಂಬಾ ಜನ ಕನ್ನಡ ಪೇಷಂಟ್ ಬರ್ತಾರೆ, ಅದಕ್ಕೆ ನಂಗೆ ಕನ್ನಡ ಚೆನ್ನಾಗಿ ಗೊತ್ತು. ಸರಿ ಸರಿ, ಬ್ಲಡ್ ಲೀಕೇಜ್ ಅಂತೀರಾ, ಮೊದಲು ಒಳಗಡೆ ಕರ್ಕೊಂಡು ಹೋಗಿ. ಬೇರೆ ಡಾಕ್ಟರ್ ಇದ್ದಾರೆ, ಅವ್ರು ಚೆಕ್ ಮಾಡ್ತಾರೆ.
ಪೇಮೆಂಟ್ ಈಗಲೇ ಮಾಡ್ಬೇಕಾ?
ಏ, ಇದು ಧರ್ಮಾಸ್ಪತ್ರೆ, ಫ್ರೀ.
பேஷண்ட் நேம் சொல்லுங்க.
ಹರಿಶ್ಚಂದ್ರ.
Okay nurse.
ಬನ್ನಿ ಒಳಗೆ.
ಬ್ರದರ್, ನೀವ್ ಇಲ್ಲೇ ಇರಿ, ನಾನು ಒಳಗಡೆ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ, ಓಕೆನಾ?
ಇಲ್ಲ, ನಾನು ಬರ್ತೀನಿ.
ಬ್ರದರ್ ಬೇಡ, ನೀವು ನನ್ನ ಜೊತೆ ಒಳಗಡೆ ಬರೋದು, ಅಲ್ಲಿ doctor I am so sorry ಅನ್ನೋದು, ನಿಮಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಲ್ಲಿ ಪ್ಯಾಥೋ ಸಾಂಗ್ ಬಂದು ನನಗೇನೋ ಆಗೋಗಿದೆ ಅಂತ ನೀವು ಅನ್ಕೊಂಡು ಟೆನ್ಷನ್ ಮಾಡ್ಕೊಳ್ಳೋದು, ಇವೆಲ್ಲ ಬೇಕಾ ಬ್ರದರ್? ನಾನೇ ಹೋಗಿ ಬರ್ತೀನಿ. ಹೇ, ಟೆನ್ಷನ್ ಆಗ್ಬೇಡಿ, ನನ್ಗೇನೂ ಆಗಿಲ್ಲ, ಇದೊಂದು ಮೈನರ್ ಅಷ್ಟೇ, ನಾನು ನೋಡ್ಕೊಂಡ್ ಬರ್ತೀನಿ, don't worry, ಓಕೆನಾ?
ಸರಿ, ನಿಮ್ಗೇನಾದ್ರು ಬೇಕಾದ್ರೆ ನಾನು ಇಲ್ಲೇ ಇರ್ತೀನಿ, ಕರೀರಿ.
Sure sure.
ಹಾ. ಏನೋ ಒಂಥರ ವಿಚಿತ್ರವಾಗದಲ್ಲ, ಗೌರಿ ಶಂಕರ ಅಂತ ಹಾಸ್ಪಿಟ್ಲ್ ಹೆಸರು, ಇಲ್ಲಿರೋ ಜನ ಎಲ್ಲ ಕನ್ನಡದಲ್ಲಿ ಮಾತಾಡ್ತಾವ್ರೆ. ಏನೋ ಆದ್ರೂ ಹೊರ ರಾಜ್ಯಕ್ಕೆ ಬಂದು ನಮ್ ಭಾಷೆನ ಅವ್ರುಗಳ ಬಾಯಲ್ಲಿ ಕೇಳೋದು ಸಂದಾಗದೆ. ಇದೇ ತರ ಎಲ್ಲಾ ರಾಜ್ಯದಲ್ಲೂ ಎಲ್ಲಾ ಭಾಷೆಗಳನ್ನು ಪ್ರೀತಿಯಿಂದ ಮರ್ಯಾದೆಯಿಂದ ನಡೆಸ್ಕೊಂಡ್ರೆ ಯಾವ್ದು ಸಮಸ್ಯೆಗಳೇ ಇರಕ್ಕಿಲ್ಲ. ಅವಾಗ ಪ್ರಪಂಚನೇ ಅನ್ಯೋನ್ಯವಾಗಿರ್ತದೆ.
ಕನೆಕ್ಟೇ ಆಗ್ತಿಲ್ವಲ್ಲ. ನಾನು ಫೋನ್ ಟ್ರೈ ಮಾಡ್ತಿದ್ದೀನಿ, ಅದು ಕನೆಕ್ಟ್ ಆಗ್ತಿಲ್ಲ. ಕೊನೆಗೆ ಆ ದೇವ್ರ ಹತ್ರ ಹೋಗಿ, ದೇವ್ರೆ ನೀನೇ ಕಾಪಾಡಪ್ಪ, ಅವ್ರು ಎಲ್ಲಿದ್ರು ಕ್ಷೇಮವಾಗಿರೋ ಹಾಗೆ ನೋಡ್ಕೊ ಅಂತ ಅವನ ಹತ್ರನೇ ಬೇಡ್ಕೊಂಡೆ. ಆದ್ರೂ ಯಾಕೋ ಸಮಾಧಾನನೇ ಆಗ್ತಿಲ್ವಲ್ಲ. ಅವ್ರ ಜೊತೆ ಮಾತಾಡೋದಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ಅವ್ರು ಎಲ್ಲಿದ್ದಾರೆ ಅಂತ ನಾನು ತಿಳ್ಕೊತೀನಿ. ಅಯ್ಯೋ ದೇವ್ರೆ, ಇವರು ಗೌರಿಶಂಕರ ಹಾಸ್ಪಿಟಲ್ ಇದ್ದಾರೆ. ಇವ್ರು ಯಾಕೆ ಅಲ್ಲಿಗೆ ಹೋದ್ರು? ಆ ಹಾಸ್ಪಿಟಲ್ ಪಕ್ಕ ಇರೋ ಸರ್ಕಾರಿ ಹಾಸ್ಪಿಟಲ್ ನನ್ ಡೆಲಿವರಿ ಆಗಿದ್ದು.
ಗೌರಿ ಫೋಟೋ ಇಲ್ಲಿ ಹೆಂಗ್ ಬಂತು? ಗೌರಿಶಂಕರ ಆಸ್ಪತ್ರೆ ಗೌರಿ ನಡೆಸ್ತಾ ಇರೋದಾ? ಇದೇನು ಅಂತ ತಿಳ್ಕೋಬೇಕು. ಯಾರನ್ನಾರು ಕೇಳೋರು ಗೊತ್ತಾಯ್ತದೆ. ಸರ್, ಒಂದೇ ನಿಮಿಷ ಬನ್ನಿ, ಒಂದ್ ನಿಮಿಷ ಬನ್ನಿ. ಅಲ್ಲಿ ನೋಡಿ, ಆ ಫೋಟೋದಾಗಿರೋರು ಯಾರು ಅಂತ ನಿಮ್ಗೆ ಗೊತ್ತಾ? ನಿಮ್ಮನ್ನೇ ಕೇಳ್ತಿರೋದು, ಆ ಅಮ್ಮ ಯಾರು ಅಂತ ನಿಮಗ್ ಗೊತ್ತಾ?
ಸರ್, ಮೊದಲು ಕೈ ಕೀಳೇ ಇರ್ಕಂಗ.
ಭುವಿ ಅಲ್ಲೇ ಹುಟ್ಟಿದ್ದು. ಅವ್ರೇನಾದ್ರೂ ಆ ಹಾಸ್ಪಿಟಲ್ ಒಳಗ್ ಹೋಗಿ ನಾನು ಅವ್ರಿಗೆ ಸತ್ಯ ಹೇಳೋಕ್ಕೂ ಮುಂಚೆ ಭುವಿನೇ ತನ್ನ ಮಗಳು ಅಂತ ಅವ್ರಿಗೇನಾದ್ರೂ ಗೊತ್ತಾಗ್ಬಿಟ್ರೆ, ಛೇ, ಎಂತ ಕೆಲ್ಸ ಆಗೋಯ್ತು. ಈಗ ಸತ್ಯ ಏನಾದ್ರೂ ನಾನ್ ಹೇಳ್ದೆ ಬೇರೆ ಕಡೆಯಿಂದ ಅವ್ರಿಗೆ ಗೊತ್ತಾಗಿ ಅವ್ರು ನನ್ ಮೇಲೆ ಕೋಪ ಮಾಡ್ಕೊಂಡ್ರೆ, ಅಲ್ಲ ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ಅವ್ರಿಗೆ ರೈಟ್ಸ್ ಇದೆ. ಆದ್ರೆ ನನ್ನ ಕ್ಷಮಿಸ್ದೇ ಇದ್ರೆ, ನನ್ನಿಂದ ದೂರ ಆಗ್ಬಿಟ್ರೆ.
ದೇವ್ರೆ, ನನಗೆ ಎಂತ ಸಂದಿಗ್ಧ ಪರಿಸ್ಥಿತಿ ತಂದಿಟ್ಟೆ ನೀನು. ಏನ್ ಮಾಡ್ಲಿ?
ಸರ್, ಆ ಯಮ್ಮನ ಫೋಟೋ ಕಡೆ ಕೈ ತೋರಿಸಿ ಯಾರು ಅಂತ ಕೇಳಿದ್ರಲ್ಲ, ಆ ಯಮ್ಮ ಪತಿ ಎನ್ನ ತೆರೆಯು ಸರ್. ಅವ್ರು ನೋಡಿ ಕೈ ಮುಗಿಬೇಕು, ಕೈ ತೋರಿಸಬಾರ್ದು. ಏನ್ ಹೇಳಿ? ಕೈ ಮುಗಿದು ಗೌರಿ ಅಮ್ಮ ಅನ್ಬೇಕು, ತಿಳಿತಾ?
ಗೌರಿ ಅಮ್ಮನ? ಏನ್ರಿ ಹೇಳ್ತಿದ್ದೀರಾ? ಇವರು ಅಮ್ಮನ?
ಹೌದು ರೀ, ಗೌರಿ ಅಮ್ಮನೇ. ಈ ಧರ್ಮಾಸ್ಪತ್ರೆ ಕಟ್ಸಿರೋದು ಅವರೇ. ನಮ್ಗೆಲ್ಲ ಜೀವನ ಕೊಟ್ಟರು. ಎಷ್ಟೋ ಜನರ ಜೀವ ಉಳಿಸಿದ ದೇವರು ಅವರು.
ಒಸಿ ಅರ್ಥ ಆಗಂಗ್ ಬಿಡಿಸಿ ಹೇಳ್ತೀರಾ?
ಹೇಳ್ತೀನಿ. ಕೆಲವು ವರ್ಷಗಳ ಹಿಂದೆ ಕೂಲಿ ನಾಲಿ ಮಾಡ್ಕೊಂಡಿದ್ದ ಜನಗಳಿಗೆ ಆಗಾಗ ಆರೋಗ್ಯ ಸಮಸ್ಯೆ ಆಗ್ತಾ ಇತ್ತು. ಆಸ್ಪತ್ರೆಗೆ ಹೋದ್ರೆ ಅಷ್ಟು ದುಡ್ಡು ಕಟ್ಟಿ ಇಷ್ಟು ದುಡ್ಡು ಕಟ್ಟಿ ಅಂತ ಸುಲಿಗೆ ಮಾಡ್ತಾ ಇದ್ರು. ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಯಾವಾಗ್ಲೂ ರಶ್ ಆಗ್ತಾ ಇತ್ತು. ಪಾಪ ಸರ್ಕಾರಿ ಆಸ್ಪತ್ರೆ ಎಷ್ಟು ಜನ ಅಂತ ನೋಡ್ತಾರೆ ಹೇಳಿ. ಆಗ್ಲೇ ತಾಯಿ ದೇವ್ರು ಬಂದಂಗ್ ಬಂದು ಈ ಧರ್ಮಾಸ್ಪತ್ರೆ ಕಟ್ಸಿದ್ರು. ಉಚಿತವಾಗಿ ಎಲ್ರಿಗೂ ಚಿಕಿತ್ಸೆ ಸಿಗಂಗ್ ಮಾಡಿದ್ರು. ನನ್ನ ಭಾಗ್ಯ ಏನು ಅಂದ್ರೆ, ಪಕ್ಕದಲ್ಲಿರೋ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾನು ಕೆಲಸ ಮಾಡ್ತಾ ಇರೋ ಆಸ್ಪತ್ರೆಯಲ್ಲಿ ಈ ತಾಯಿಗೆ ಹೆರಿಗೆ ಆಗಿತ್ತು.
ನಾನ್ ಹೇಳ್ತಿರೋದ್ ನಿಜಾನೇ. ಯಾಕಂದ್ರೆ ಗೌರಿ ಅಬಾರ್ಷನ್ ಮಾಡ್ಸಿರೋದು ಸತ್ಯ. ತಗೊಳ್ಳಿ ಸಾಕ್ಷಿ. ನೋಡಿ, ಈ ರಿಪೋರ್ಟ್ ನ ಮಾಡಿರೋದು ಡಾಕ್ಟರ್ ಸೌಂದರ್ಯ. ನಿಮಗ್ ಡೌಟ್ ಇದ್ರೆ ನೀವೇ ಖುದ್ದಾಗ್ ಹೋಗಿ ಚೆಕ್ ಮಾಡಿಸಿ.
ಆ ತಾಯಿ ಹೆರಿಗೆಲಿ ನಾನು ಭಾಗಿಯಾಗಿದ್ದೆ, ನನ್ನ ದೊಡ್ಡ ಸೌಭಾಗ್ಯ. ಆಮೇಲೆ ನನಗೂ ರಿಟೈರ್ಡ್ ಆಯ್ತು. ಮನೇಲಿ ಕುತ್ಕೊಂಡು ಏನ್ ಮಾಡೋದು, ಜನಗಳು ಸೇವೆ ಮಾಡೋಣ ಅಂತ ಅಮ್ಮರ ಜೊತೆಗೆ ನಾನು ಹಳ್ಳಿ ಸೇವೆ ಮಾಡೋಣ ಅಂತ ಕೈ ಹಾಕ್ದೆ.
ಅಮ್ಮ, ಬ್ಯಾಡ್ ಬಾಯ್ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ?
ನಾನು ಹೇಳದ್ನಲ್ಲ ಕಂದ, ಅವ್ರು ಎಲ್ಲೋ ಒಂದ್ ಕಡೆ ಸೇಫ್ ಆಗಿದ್ದಾರೆ ಅಂತ.
ನೀನೇನೋ ಹಾಗೆ ಹೇಳ್ತಿದ್ಯಾ ಅಮ್ಮ, ಆದ್ರೆ ಟಿವಿಲಿ ಬ್ಯಾಡ್ ಬಾಯ್ನ ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಟಿವಿಲಿ ತುಂಬಾ ಕೆಟ್ಟದಾಗ್ ಮಾತಾಡ್ತಿದಾರಮ್ಮ. ಇದೆಲ್ಲ ನೋಡ್ತಿದ್ರೆ ನಂಗೆ ಭಯ ಆಗ್ತಿದೆ. ಬ್ಯಾಡ್ ಬಾಯ್ ಏನು ತಪ್ಪು ಮಾಡಿಲ್ಲ ತಾನೆ? ಅವ್ರು ತಪ್ಪು ಮಾಡಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು.
ಆದ್ರೂ ಯಾಕಮ್ಮ ಪೊಲೀಸರು ಬ್ಯಾಡ್ ಬಾಯ್ನ ಹುಡ್ತಿದ್ದಾರೆ?
ಬ್ಯಾಡ್ ಬಾಯ್ ಕೆಟ್ಟವ್ರಲ್ಲ ಅಂತ ನೀನು ಗೊತ್ತು ತಾನೆ?
ಗೊತ್ತು.
ನಿನಗ್ ಗೊತ್ತು, ಆದ್ರೆ ಪೊಲೀಸವ್ರಿಗೆ ಗೊತ್ತಿಲ್ಲ ಅಲ್ವಾ? ಅದಕ್ಕೆ ಅವ್ರು ಹಾಗೆ ಹೇಳ್ತಿದಾರಷ್ಟೇ. ನೋಡು ಕಂದ, ನೀನ್ ಈ ಪುಟ್ಟ ತಲೆನಲ್ಲಿ ಅಷ್ಟೊಂದೆಲ್ಲ ತುಂಬ್ಕೋಬೇಡ. ನಾನ್ ಹೇಳ್ತಿದ್ದೀನಿ ತಾನೆ, ನಿಮ್ ಬ್ಯಾಡ್ ಬಾಯ್ಗೆ ಏನೂ ಆಗಲ್ಲ ಅಂತ.
ನಿಜವಾಗ್ಲೂ ಅವ್ರಿಗೇನು ಆಗಿಲ್ಲ ತಾನೆ?
ಇಲ್ಲ ಕಂದ, ನಿನಗ್ ಹೇಗೆ ಬ್ಯಾಡ್ ಬಾಯ್ ಕೆಟ್ಟವ್ರಲ್ಲ ಅಂತ ಗೊತ್ತು, ಆ ದೇವ್ರಿಗೆ ಕೂಡ ಬ್ಯಾಡ್ ಬಾಯ್ ತುಂಬಾ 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 ಒಳ್ಳೆಯವರು ಅಂತ ಗೊತ್ತು. ಆ ದೇವ್ರು ಒಳ್ಳೆಯವರಿಗೆ ಪರೀಕ್ಷೆ ಕೊಡ್ತಾನೆ, ಆದ್ರೆ ಶಿಕ್ಷೆ ಯಾವತ್ತಿದ್ರು ಕೆಟ್ಟವ್ರಿಗೆ ಕೊಡ್ತಾನೆ. ಸೊ ಬ್ಯಾಡ್ ಬಾಯ್ಗೆ ಏನೂ ಆಗಲ್ಲ, ನೀನು ಆರಾಮಾಗಿರು, ಓಕೆನಾ?
ಹಾ, ನನ್ಗೆ ಸಮಾಧಾನ ಆಯ್ತು.
ಸರಿ, ಈಗ ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊ, ಆಮೇಲೆ ಓದ್ಕೊಳ್ಳುವಂತೆ.
ಇಲ್ಲಮ್ಮ, ನಂಗೆ ಆಟ ಆಡೋ ಮನ್ಸೇ ಇಲ್ಲ. ಬ್ಯಾಡ್ ಬಾಯ್ ತುಂಬಾ ನೆನಪಾಗ್ತಿದ್ದಾರೆ. ಅಮ್ಮ, ನಾನು ಬ್ಯಾಡ್ ಬಾಯ್ ಎದೆ ಮೇಲೆ ಮಲ್ಕೋತೀನಲ್ವಾ, ಹಾಗೆ ಸ್ವಲ್ಪ ಹೊತ್ತು ನಿನ್ ಜೊತೆ ಮಲ್ಕೊಳ್ಳ?
ಅಯ್ಯೋ, ಅಷ್ಟೇ ತಾನೇ? ನನ್ಗೆ ಯಾಕೋ ಈ ಟೆನ್ಷನ್ ಇಂದ ಹೊರಗ್ ಬರೋದಿಕ್ ಆಗ್ತಾನೆ ಇಲ್ವಲ್ಲ. ಅವ್ರು ಯಾಕೆ ಅಲ್ಲಿಗೆ ಹೋಗಿರ್ಬೋದು? ಅವ್ರಿಗೇನಾದ್ರೂ ಆಗಿದ್ಯಾ? ಅಥವಾ ಬೇರೆಯವರು ಅವ್ರನ್ನ ಕರ್ಕೊಂಡ್ ಹೋಗಿರ್ಬೋದಾ? ಹಾಗ ಅನ್ಕೊಳ್ಳೋದಕ್ಕೆ ಅಲ್ಲಿ ಅವ್ರಿಗೆ ಯಾರು ಪರಿಚಯನೂ ಇಲ್ಲ. ಮತ್ ಯಾಕೆ ಹೋಗಿರ್ಬೋದು? ಯಾಕಾದ್ರೂ ಇರ್ಲಿ, ಅಲ್ಲವ್ರಿಗೆ ಏನು ಗೊತ್ತಾಗದೆ ಇದ್ರೆ ಅಷ್ಟೇ ಸಾಕು. ಜೊತೆಗೆ ನಾನ್ ಹೇಳೋಕ್ಕೂ ಮುಂಚೆನೆ ಅವ್ರಿಗೆ ಭುವಿ ತನ್ ಮಗಳು ಅಂತ ಗೊತ್ತಾಗ್ತಾ ಇದ್ರೆ ನನಗಷ್ಟೇ ಸಾಕು ದೇವ್ರೆ. ಮೊದ್ಲೇ ನನಗೆ ಆ ಹಾಸ್ಪಿಟಲ್ ಅಲ್ಲಿ ಕೋಟಿ ಕೋಟಿ ನೆನಪುಗಳಿವೆ. ಆ ಹಾಸ್ಪಿಟಲ್ ಅಲ್ಲಿ ನನ್ನ ಜೀವನಾನೇ ಅಡಗಿದೆ. ಅದೆಲ್ಲ ನೆನ್ಪ್ ಮಾಡ್ಕೊಂಡ್ರೆ.
ಅಪ್ಪಯ್ಯ thank ಅಪ್ಪಯ್ಯ, thank. ನನ್ ಮಾತ್ ಕೇಳ್ಬಿಟ್ಟು ನೀನ್ ನಂಗೋಸ್ಕರ ಅಂತ ಹೊಸ ಮನೆ ಮಾಡಿದ್ಯಲ್ಲ, thank ಅಪ್ಪಯ್ಯ.
ಇದೇನಲ್ಲ ಹಿಂಗ್ ಹೇಳ್ತೀಯ? ಗಂಗವ್ವ ನಮ್ ಜೊತೆ ಇದ್ದಾಳೆ ಅಂದ್ಮ್ಯಾಕೆ ಅದು ಹೆಣ್ಮಗಿ, ಅವಳ ಸೇಫ್ಟಿ ನಮ್ ಜವಾಬ್ದಾರಿ ಅಲ್ವೇ?
ಕರೆಕ್ಟ್ ಅಪ್ಪಯ್ಯ, ತುಂಬಾ thanks ಅಪ್ಪಯ್ಯ, ತುಂಬಾ thanks ನಿಂಗೆ. ಮೇಡಮ್ ಅವರೇ, ಹೆಂಗದೆ ಮನೆ?
ಹಂಗಿನ ಅರಮನೆಗಿಂತ ಪ್ರೀತಿ ಇರೋ ಗುಡಿಸ್ಲೇ ಲೇಸು ಅಂತಾರೆ. ಹಾಗಿದ್ಮೇಲೆ ಮನೆ ಹೇಗಿದ್ರೆ ಏನಂತೆ, ಮನೆ ಮನೆ ತರ ಇರ್ಬೇಕು.
ಮೇಡಮ್ ಅವರೇ, ಈ ಮನೆನಾಗೆ ಪಿರುತಿಗೆ ಏನೂ ಕಮ್ಮಿ ಇಲ್ಲ. ನಿಮ್ಗೆ ಅಂತ ನಾವಿದೀವಿ. ಅದ್ರಾಗು ನಾನಂತೂ ಸದಾ ನಿಮ್ ಸೇವೆಗೆ ಅಂತ ಸಿದ್ಧ, 24x7. ಓ ಅಲ್ವಾ ಅಪ್ಪಯ್ಯ?
ಹೌದೌದು.
ಇವನು ಒಳ್ಳೆ ಚೋಳಿ ಶುರು ಮಾಡ್ಕೊಂಡ.
Thank you Rudra ಅವರೇ.
ಇದ್ಯಾಕ್ಲ ರುದ್ರ, ಹೊಸ ಮನೆಗ್ ಬಂದ್ಮೇಕೆ ಬೆಕ್ರ ತರ ಆಡ್ತಿದ್ಯಾ?
ಸುಮ್ಕೆ ಅಪ್ಪಯ್ಯ, ಸುಮ್ಕೆ. ಹೊಸ ಮನೆಗ್ ಬಂದ್ ಮ್ಯಾಕೆ ಅಂತ ಅಲ್ಲ ಅಪ್ಪಯ್ಯ, ಮೇಡಮ್ ಅವರು ನನ್ ಮನ್ಸ್ನಾಗೆ ಬಂದ್ ಮ್ಯಾಕೆ ಅಂತವಾ.
ಏನಂದೆ?
ಅಪ್ಪಯ್ಯ, ಸುಮ್ಕೆ ತಮಾಷೆ.
ನೀನ್ ದಿಗಿಲ್ ಪಡ್ಬೇಡ ಗಂಗವ್ವ, ಅವನಂಗೆ ಹೊಸಿ ತಲೆ ಕೆಟ್ಟವನ್ ಹಂಗ ಆಡ್ತಾನೆ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರಿಯಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಎಲ್ಲ ಒಂದಾಚಾ? ಅಮ್ಮ ಟೇಪ್ ಕಟ್ಬಿಡು. ಅಮ್ಮ ಬರಗಾಲ వచ్చి ಉಳ್ಳ ಹೋಗು.
ಹಾಸ್ಪಿಟಲ್ಗೆ ಇನ್ನೂ ಏನಾದ್ರೂ ಸೌಕರ್ಯಗಳು ಬೇಕಾ? ಹಾಗೇನಾದ್ರೂ ಬೇಕಾದ್ರೆ ಹೇಳಿ, ಸರ್ಕಾರದ ಕಡೆಯಿಂದ ನಾನೇ ಮುಂದೆ ನಿಂತು ಮಾಡಿಸ್ಕೊಡ್ತೀನಿ.
ಅಮ್ಮ, ಪಾಪ ಹಿಂಗೆ
ಅವಳನ್ನ ಎಲ್ಲಾ ಕಡೆ ಕರ್ಕೊಂಡ್ ಬರಕ್ ಆಗಲ್ವಲ್ಲ, ಮನೇಲೆ ಮಲಗ್ಸ್ ಬಂದಿದ್ದೀನಿ. ಅಕ್ಕ ಇದಾರೆ, ಅವ್ರು ನೋಡ್ಕೋತಾರೆ.
ಆದ್ರೂ ನೀವು ಗ್ರೇಟ್ ಅಮ್ಮರೇ. ಎಲ್ರೂ UPSCನ ಪಾಸ್ ಮಾಡ್ಕೊಂಡು ಕೆಲಸ ತಗೊಳಕ್ಕೆ ಎಷ್ಟು ಕಷ್ಟ ಪಡ್ತಾರೆ. ಆದ್ರೂ ನೀವು ಈ ಚಿಕ್ಕ ವಯಸ್ಸಿನಲ್ಲಿ ಕಡಿಮೆ ಸಮಯದಲ್ಲಿ ಟ್ರೈನಿಂಗ್ ತಗೊಂಡ್ರು ಒಂದೇ ಅಟೆಂಪ್ಟ್ ನಲ್ಲಿ ಪಾಸ್ ಮಾಡಿದ್ರಲ್ಲ ಅಮ್ಮ, ನೀವು ರಿಯಲಿ ರಿಯಲಿ ಗ್ರೇಟ್ ಅಮ್ಮ.
ಜನರ ಸೇವೆಗೆ ಅಂತ ಧರ್ಮಾಸ್ಪತ್ರೆ ಕಟ್ಸಿದ್ರಲ್ಲ, ನಿಮ್ಮಂತ ಶ್ರಮಜೀವಿ, ನಿಮ್ಮಂತ ಒಳ್ಳೆ ವ್ಯಕ್ತಿನ ನನ್ನ ಜೀವನದಲ್ಲಿ ನೋಡೇ ಇಲ್ಲ ಅಮ್ಮ.
ನೀವೆಲ್ರೂ ಹೊಗಳೋ ಅಂತ ಕೆಲ್ಸ ನಾನೇನ್ ಮಾಡಿಲ್ಲ. ಇಲ್ಲಿನ ಜನಗಳಿಗೆ ಧರ್ಮಾಸ್ಪತ್ರೆ ಅವಶ್ಯಕತೆ ಇತ್ತು, ನಾನ್ ಅದನ್ನ ಕಟ್ಟಿಸ್ಕೊಟ್ಟೆ ಅಷ್ಟೇ. ಇನ್ನು ಕೆಲ್ಸಕ್ ವಿಷಯಕ್ ಬರೋದಾದ್ರೆ ನನ್ಗೆ ಕೆಲ್ಸದ ಹಸುವಿತ್ತು, ಜೊತೆಗೆ ಈ ಕೆಲ್ಸ ನನ್ ಎಷ್ಟೋ ವರ್ಷದ ಕನ್ಸಾಗಿತ್ತು. ನನ್ ಕನ್ಸನ್ನ ನನ್ಸ್ ಮಾಡ್ಕೋಬೇಕಾಗಿತ್ತು, ನಾನ್ ಅದನ್ ಮಾಡ್ಕೊಂಡೆ ಅಷ್ಟೇ. ನನ್ ಮಗಳು ನನ್ ಜೀವ ಜೀವನ ಎಲ್ಲಾನು. ನಾನ್ ಬದುಕ್ತಾ ಇರೋದೇ ಅವಳಿಗೋಸ್ಕರ. ಹಾಗಾಗಿ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ತಿದ್ದೀನಿ ಅಷ್ಟೇ.
ನೋಡಿ, ನೀವು ಇಷ್ಟೆಲ್ಲಾ ಕಷ್ಟಪಟ್ಟು ಧರ್ಮಾಸ್ಪತ್ರೆ ಕಟ್ಟಿದ್ದೀರಾ, ಅದಕ್ಕೆ ಈ ಧರ್ಮಾಸ್ಪತ್ರೆಗೆ ನಿಮ್ಮ ಹೆಸರನ್ನೇ ಇಡ್ಬೇಕು ಅಮ್ಮರೇ.
ಹೌದೌದು, ಆಸ್ಪತ್ರೆಗೆ ಗೌರಿ ಅಮ್ಮರ ಹೆಸರನ್ನೇ ಇಡಬೇಕು.
ಜೋ ಜೋ.
என்னம்மா சொல்றீங்க?
ಅಯ್ಯೋ, ನನ್ನ ಹೆಸರು ಬೇಡ, ಬೇಕಾದ್ರೆ ಯಾವ್ದಾದ್ರು ದೇವ್ರ ಹೆಸರು ಇಟ್ಬಿಡಿ.
ಅಮರೇ, ಆಸ್ಪತ್ರೆ ಅಂದ್ರೆ ದೇವಸ್ಥಾನ ಇದ್ದಾಗೆ. ಈ ಬಡವ್ರ ಪಾಲ್ಗೆ ನೀವು ದೇವರಿದ್ದಾಗೆ. ಆ ದೇವಸ್ಥಾನಕ್ಕೆ ದೇವ್ರ ಹೆಸರಿಡಬಲ್ದು ನಿಮ್ಮ ಹೆಸರನ್ನೇ ಹೇಳ್ತೀವಿ. ದಯವಿಟ್ಟು ಒಪ್ಕೊಳ್ಳಿ ಅಮ್ಮರೇ, ಒಪ್ಕೊಳ್ಳೇಬೇಕಮ್ಮ.
அண்ணன் சொன்னது ஒத்துக்கோங்கம்மா, ஒத்துக்கோங்கம்மா.
ಆಯ್ತು ಆಯ್ತು, ನೀವೆಲ್ಲ ಇಷ್ಟೊಂದು ಕೇಳ್ಕೊತಾ ಇದ್ದೀರಾ ಅಂತ ಒಪ್ಕೋತೀನಿ. ಆದ್ರೆ ಬರೀ ಗೌರಿ ಅಂತ ಬೇಡ, ಗೌರಿ ಶಂಕರ ಅಂತ ಇಡೋದಾದ್ರೆ ಓಕೆ.
ಶಂಕರನ ಅವ್ರ್ಯಾರಮ್ಮ?
ನನ್ ಗಂಡ. ನೀವೆಲ್ಲ ಅನ್ಕೋತಿರ್ಬೋದು, ನಿಮ್ ಗಂಡ ನಿಮ್ ಜೊತೆ ಇಲ್ಲ ಅಂದ್ರೂ ಕೂಡ ಅವ್ರ ಹೆಸರು ಯಾಕೆ ಹಾಕಿಸ್ತಿದ್ದೀರಾ ಅಂತ. ನನ್ ಗಂಡ ನನ್ ಜೊತೆ ಇಲ್ದೇ ಇರ್ಬೋದು, ಆದ್ರೆ ಅವರು ನನ್ ಜೀವನದ ಭಾಗ ಆಗಿದ್ದವ್ರು. ಈಗ್ಲೂ ಕೂಡ ನನ್ ಮನ್ಸಲ್ಲಿ ಅವರು ಹಸಿರಾಗಿದ್ದಾರೆ. ಅದಕ್ಕೆ ಗೌರಿಶಂಕರ ಧರ್ಮಾಸ್ಪತ್ರೆ ಅಂತ ಇಡೋದಾದ್ರೆ ಇಡಿ, ಇಲ್ಲಾಂದ್ರೆ ಬೇಡ.
ಆಯ್ತಮ್ಮನೆ, ಇವತ್ತೇ ಬೋರ್ಡ್ ಬರ್ಸಿ ಹಾಕ್ಬಿಡ್ತೀವಿ.
ಅಮ್ಮ, ಇನ್ನು ಮುಂದೆ ಈ ಆಸ್ಪತ್ರೆ ಗೌರಿ ಶಂಕರ ಧರ್ಮಾಸ್ಪತ್ರೆ ಅಂತ ಫೇಮಸ್ ಆಗುತ್ತೆ.
ಗೌರಿ ಶಂಕರ ಧರ್ಮಾಸ್ಪತ್ರೆಗೆ, ಗೌರಿ ಶಂಕರ ಧರ್ಮಾಸ್ಪತ್ರೆಗೆ.
ನೀವು ದಿಟ ಹೇಳ್ತಿದ್ದೀರಾ ತಾನೆ? ಗೌರಿ ಗೌರಿ ಹೆರಿಗೆ ಆಗಿದ್ದು ಪಕ್ಕದ ಆಸ್ಪತ್ರೆ ನನಗೇನಾ?
ಅದೆಲ್ಲ ನಿಮ್ಗೆ ಯಾಕ್ರಿ? ಏನೋ ಫೋಟೋ ನೋಡಿ ಅವ್ರು ಯಾರು ಅಂತ ಕೇಳಿದ್ರಿ, ನಾನು ಹೇಳ್ದೆ. ನೀವು ನೋಡಿದ್ರೆ ಅವ್ರ ಜಾತಕನೇ ಕೇಳ್ತಾ ಇದ್ದೀರಲ್ಲ. ಅವ್ರ ಬಗ್ಗೆ ತಿಳ್ಕೊಳಕ್ಕೂ ಅರ್ಹತೆ ಇರ್ಬೇಕು. ಅವ್ರ ಬಗ್ಗೆ ತಿಳ್ಕೊಳಕ್ಕೆ ದೊಡ್ಡ ವ್ಯಕ್ತಿತ್ವ ಇರ್ಬೇಕು. ಏನೋ ಬಂದ್ಬಿಟ್ರು ಅಮ್ಮರ ಬಗ್ಗೆ ಕೇಳ್ಕೊಂಡು. ಹೋಗ್ರಿ.
ಇದೇನಪ್ಪ ಇದು? ದಾರಿ ತಪ್ಪಿ ಯಾವುದೋ ಕಾಡಿಗೆ ಸೇರೋದೇನು, ಅಲ್ಲಿಂದ ಇಲ್ಲಿಗೆ ಬರೋದೇನು, ಯಾವುದೋ ಬೇರೆ ಊರಿಗೆ ಬಂದು ಇದೇ ಆಸ್ಪತ್ರೆನಾಗ ಬಂದೀವ್ನಿ ಅಂದ್ರೆ ಈ ಆಸ್ಪತ್ರೆವರೆಗೂ ನಾನು ಬಂದಿರೋದು ಕಾಕತಾಳೀಯ ಅಲ್ಲ. ಇದೆಲ್ಲ ಇದೆಲ್ಲ ದೇವರೇ ಮಾಡಿಸಿರೋದು. ಅವನೇ ನನ್ನನ್ನು ಇಲ್ಲಿ ಕರ್ಕೊಂಬಂದಿದ್ದು. ನನಗೆ ಗೊತ್ತಿತ್ತು ಗೌರಿಗೆ ಅಭ್ಯಾಸನ ಆಗಿರಾಕಿಲ್ಲ ಅಂತ. ಗೌರಿಗೆ ಅಭ್ಯಾಸನ ಆಗಿಲ್ಲ ಅಂದಮೇಲೆ ಭುವಿ ಭುವಿ ಹುಡುಕ್ತೀನಿ, ಎಲ್ಲ ಸಾಕ್ಷಿಗಳನ್ನು ಹುಡುಕಿ ಕಲೆ ಹಾಕ್ತೀನಿ, ಎಲ್ಲದನ್ನು ಹುಡುಕ್ತೀನಿ.
ಬ್ರದರ್, ಹಲೋ,
ಏನಾಯ್ತು? ಡಾಕ್ಟರ್ ಏನಂದ್ರು?
ನಾನು ಹೇಳಿರ್ಲಿಲ್ವಾ ಏನೂ ಆಗಿಲ್ಲ ಅಂತ? ಅವರು ಅದನ್ನೇ ಹೇಳಿದ್ರು, ಸ್ವಲ್ಪ ಉಷ್ಣ ಆಗಿದೆ ಅಂತ ಅಷ್ಟೇ.
ಮಾತ್ರೆ ಏನು ಕೊಡ್ಲಿಲ್ವಾ?
ಹ್ಮ್, ಕೊಟ್ಟಿದ್ದಾರೆ. ದೇವಸ್ಥಾನಕ್ಕೆ ಹೋದ್ರೆ ತೀರ್ಥ ಪ್ರಸಾದ ಇಲ್ಲದೆ ಇರ್ಬೋದು, ಆದ್ರೆ ಹಾಸ್ಪಿಟ್ಲ್ಗೆ ಬಂದ್ರೆ ಮಾತ್ರೆ ಕೊಡದೆ ಹೋಗ್ತಾರಾ? ನೋಡಿ, ಇಷ್ಟು ದೊಡ್ಡ ಲಿಸ್ಟ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ತಗೊಂಡ್ರೆ ಸಂಪೂರ್ಣವಾಗಿ ಗುಣ ಆಗತ್ತಂತೆ. ಹಲೋ, ಈಗ ಸಮಾಧಾನ ಆಯ್ತಾ? ಸರಿ ಸರಿ, ಬೇಗ ಬನ್ನಿ. ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನೀವು ಪೇಷಂಟ್ ಅಂತ ನಿಮ್ಗೆ ಫೀಲ್ ಆಗುತ್ತೆ. ಬನ್ನಿ ಬನ್ನಿ. ಬ್ರದರ್, ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ನೀವು ಆ ಫೋಟೋನ ತಿರುಗಿ ತಿರುಗಿ ನೋಡ್ತಾ ಇದ್ದೀರಲ್ಲ, ಅಂತದ್ದೇನಿದೆ ಆ ಫೋಟೋ ಅಲ್ಲಿ? ಅವ್ರು ಯಾರು ಅಂತ ನಿಮ್ಗೆ ಏನಾದ್ರು ಗೊತ್ತಾ? ಮತ್ತೆ ಇಲ್ಲೇನ್ ಮಾಡ್ತಾ ಇದೀರಾ? ತುಂಬಾ ಹೊತ್ತು ಹಾಸ್ಪಿಟಲ್ ಇರ್ಬಾರ್ದು. ಬನ್ನಿ ಬನ್ನಿ, ಹೋಗೋಣ ಬನ್ನಿ. ಆಹಾ, ಏನ್ ಚಳಿ ಗುರು. ಆ ತೊಳಿ ಬ್ರದರ್, ಜೋಳ ತಿನ್ನಿ.
ನಂಗ್ ಬೇಡ, ನೀವೇ ತಿನ್ಕೊಳ್ಳಿ.
ಆಹಾ, ಇಂಥ ಕುರಿಯೋ ಚಳಿಯಲ್ಲಿ ಬಿಸಿ ಬಿಸಿ ಜೋಳ ಬೇಡ ಅಂತ ಹೇಳ್ದೋನು ಮುಟ್ಟಾಳ.
ಹಂಗಾರೆ ನಾನು ಮುಟ್ಟ.
ಏ ತಿನ್ನಿ, ತೊಳಿ ತಿನ್ನಿ.
ನಂಗ್ ಬೇಡ, ನೀವೇ ತಿನ್ಕೊಳ್ಳಿ.
ಓ, ದುಡ್ಡು ಖರ್ಚಾಗತ್ತೆ ಅಂತ ಯೋಚನೆ ಮಾಡ್ತಾ ಇದೀರಾ? ಅದ್ರ ಬಗ್ಗೆ ಎಲ್ಲ ಏನ್ ಯೋಚನೆ ಮಾಡ್ಬೇಡಿ, ನಾನೇ ಕೊಡ್ತೀನಿ ಆಯ್ತಾ? ತೊಳಿ ತಿನ್ನಿ. ಹೌದು, ಮಧ್ಯಾಹ್ನದಿಂದ ನೋಡ್ತಾ ಇದ್ದೀನಿ, ಅದೇನೋ 100 kg ತಲೆ ಮೇಲೆ ಹೊತ್ಕೊಂಡಿರೋರ್ ತರ ಸ್ಟ್ರಿಕ್ಟ್ ಆಗಿದ್ದೀರಲ್ಲ, ಏನ್ ವಿಷಯ? ಬ್ರದರ್, ನೀವು ಹಾಸ್ಪಿಟ್ಲ್ಗೆ ಹೋದಾಗ ಡಾಕ್ಟರ್ ನನ್ಗೆ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರೆ ಹೇಗೆ? ಹಾಗೇನಾದ್ರೂ ಇದ್ರೆ ಹೇಳ್ಬಿಡಿ ಬ್ರದರ್, ನಾನ್ ನಿಮ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದೀನಲ್ವಾ?
ಬಿಡ್ತು ಅನ್ನಿ, ಹಂಗೆಲ್ಲ ಮಾತಾಡ್ಬಿಡಿ.
<laughs> ಕ್ಯಾನ್ಸರ್ ಎಲ್ಲ ನಾನು ಹತ್ರಕ್ಕೂ ಬರೋದಿಲ್ಲ ಬ್ರದರ್, ಅಷ್ಟೊಂದ್ ಟಾರ್ಚರ್ ಕೊಟ್ಬಿಟ್ಟಿದೀನಿ ಅದಕ್ಕೆ. ನಗುನೇ ಬರ್ಲಿಲ್ವಾ? ಅಷ್ಟೊಂದ್ ಖರಾಬಾಗಿದ್ದ ಜೋಕು. ಹೋಲಿ ಬಿಡಿ. ಈಗ ನೀವ್ ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಹೇಳ್ತಿರೋ ಇಲ್ವಾ? ಸರಿ ಬಿಡಿ, ಆಗಿದ್ರೆ ಬ್ರದರ್ ಅಂತ ಕರೆಯೋದು ಮನ್ಸಿಂದ ಅಂತ ಅನ್ಕೊಂಡಿದ್ದೆ ಅಲ್ವಾ? ಹೋಗ್ಲಿ ಬಿಡಿ, ನಿಮ್ಮಿಷ್ಟ. ಕಷ್ಟಪಟ್ಟು ಜೋಳಗಳು ತಗೊಂಬಂದೆ, ಇಷ್ಟಪಟ್ಟು ತಿನ್ನೋಣ ಅಂತ ಮೂಡೇ ಹೋಯ್ತು.
ನಾವು ಮಧ್ಯಾಹ್ನ ಹೋಗಿದ್ವಲ್ಲ ಆಸ್ಪತ್ರೆ, ಅದು ನನ್ನ ಹೆಂಡ್ರದೆ.
ಸರ್, ಸಿಕ್ಬಿಡ್ತು ಜನ್ಮರಾಜ.
ಏನದೆ ಅಂತ ಬಿರ್ನೆ ಓದಿ ಹೇಳಿ.
ತಾಯಿ ಹೆಸರು ಗೌರಿ, ಮಗು ಹೆಣ್ಣು ಮಗು, ತಂದೆ ಹೆಸರು ಶಂಕರ.
ಭೂಮಿ ನನ್ ಮಗಳೇ.